ಅಮಿತ್ ಶಾ ಅವರು ಲೋಕಸಭಾದಲ್ಲಿ ಹತ್ತೊಂಬತ್ತನೇ ತಾರೀಕು ಏನು ಹೇಳಿಕೆ ಕೊಟ್ಟಾರೋ ಆ ಹೇಳಿಕೆಗೆ ನಾವೆಲ್ಲ ಹತ್ತನೇ ತಾಲೂಕು ವಿವಿಧ ಪರ ಸಂಘಟನೆಗಳು ಖಂಡನೇ ಮಾಡ್ತಾ ಇದ್ವಿ ಅದೇ ರೀತಿಯಾಗಿ ಈ ಖಂಡನೂ ಎಲ್ಲ ಸಂಘಟನೆಗಳು ಬಂದಿರ್ತಾರೆ ಅದಕ್ಕೆ ಮುಂದ ಈ ಅಮಿತ್ ಶಾ ಅವರು ಕಾನೂನು ಮಂತ್ರಿ ಆಗಿದ್ದು ಭಾರತ ಸಂವಿಧಾನದಿಂದ ಆ ಸಂವಿಧಾನ ಅರ್ತುಕೊಂಡು ಅವು ಮಾತಾಡ್ಬೇಕಾಗಿತ್ತು ಆದ್ರೆ ಮುಂದೆ ಆದ್ರೆ ಇನ್ನೂ ಟೈಮ್ ನಾವು ಮಿಂಚಲ್ಲ ಯಾವ್ದೇ ಯಾವುದೇ ರೀತಿಯಾದ ಮುಂದಿನ ಅವಕಾಶ ಐತಿ ಅದಕ್ಕೆ ಭಾರತ ದೇಶಗ ಎಲ್ಲರ ಕ್ಷಮೆ ಕೇಳಬೇಕು ಹಾಗೂ ಕಾನೂನು ಮಂತ್ರಿಗೆ ರಾಜೀನಾಮೆ ಕೊಡಬೇಕಂತ ಆಗ್ರಹಿಸಿ ಏನು ಇವತ್ತು ಅಥಣಿಯನ್ನ ಬಂದ್ ಕರೆದಿದ್ದೀವಿ ಉದ್ದೇಶ ಏನಪ್ಪಾ ಅಂತಂದ್ರೆ ಕೇಂದ್ರ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಭಾಷಣ ಮಾಡಿದ್ರು ಅದಕ್ಕೆ ಅಮಿತ್ ಶಾ ಅವರು ಆದಷ್ಟು ಬೇಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ತಾವು ಕ್ಷಮೆಯನ್ನು ಕೇಳಬೇಕು ಒಂದು ವೇಳೆ ತಮ್ಮ ಸಚಿವ ಸ್ಥಾನಕ್ಕೆ ಮತ್ತೆ ಕ್ಷಮೆ ಕೇಳಿಲ್ಲ ಅಂತಂದ್ರೆ ಮುಂದಿನ ದಿನದಿಂದ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಇವತ್ತು ಅತ್ನಿ ಬಂದ್ ಕರೆಗೆ ಎಲ್ಲ ಸಮಾಜದವರು ಎಲ್ಲ ಸಂಘಟನೆದವರು ದಲಿತರು ಮಹಿಳೆಯರು ಬಂದು ಎಲ್ಲರೂ ಇವತ್ತು ಅತ್ನಿ ಬಂದ್ಗೆ ಕರಿ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ವಿಷಯ ಅಂದ್ರೆ ನಮ್ಮ ಬುದ್ಧಿವಂತಾದಂತ ಆದಂತ ಅಮಿಷ ಅವ್ರು ಬುದ್ಧಿವಂತರೇ ಅವರು ಯಾಕಂದ್ರೆ ನಮ್ಮಂತವ್ರಿಗೆ ಎಬ್ಬಿಸ್ಲಾಕಂದ್ರೆ ನಮ್ಗೆ ಎಬ್ಸ್ ಕೊಡ್ತಾರ ಬುದ್ಧಿವಂತರು ಯಾಕಂದ್ರೆ ಹಿಂಗೆ ಒಗ್ಗಟ್ಟಾಗ್ತಿಲ್ಲ ಇದ್ದೀವಿ ಅಮಿತ್ ಶಾ ಅವರು ನಮ್ಮ ಬಾಬಾ ಸಾಹಾಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದು ಅವನಕ್ಕೆ ಹೇಳಿಕಾರ ಮಾಡಿದ್ದು ತುಂಬಾ ಖಂಡನೀಯ ಅದ್ರ ಸಲಾಗಿ ನಾವೆಲ್ಲ ದಲಿತರು ಎಲ್ಲ ಅಲ್ಪಸಂಖ್ಯಾತರು ಎಲ್ಲ ಹಿಂದುಳಿದವರು ಬಂದು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹ ಮಾಡಿ ಇವತ್ತು ಅತ್ನಿ ಬಂದ್ ಕರಿ ಕೊಟ್ಟು ಉಗ್ರವಾದ ದೊಡ್ಡದಾದ ಹೋರಾಟ ಮಾಡಿ ನಾವು ಅಂಬೇಡ್ಕರ್ ಸರ್ಕಾರದಲ್ಲಿ ನಮ್ದು ಇವತ್ತ ಹೋರಾಟ ಮಾಡಿದೆವು ಈ ಅಮಿತ್ ಶಾ ಅವರು ಇವತ್ತೆಲ್ಲ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರ ಬರುವ ಒಂದ್ ಕಾಲ ನಾವು ದೊಡ್ಡದಾಗಿ ಉಗ್ರವಾದ ಹೋರಾಟ ಅಂತ ಎಲ್ಲ ನಮ್ಮ ನಾಯಕರ ಮುಖಾಂತರ ನಾ ಕೇಳಿ